ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Kannada Bigg Boss ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡಗೆ ಬೆವರಿಳಿಸಿದ ಕಿಚ್ಚ. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ನೀವು ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಡೈಲಿ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವೀಕ್ಷಕರೇ, ಅಶ್ವಿನಿ ಗೌಡ ಅವರು ರಘು ಅವರು ರೆಸ್ಪೆಕ್ಟ್ ಕೊಡ್ತಿಲ್ಲ, ಹೋಗಿ ಬನ್ನಿ ಅಂತ ಮಾತಾಡಿಸ್ಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಕಿಚ್ಚ ಸುದೀಪ್ ಅವರು ಇದಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹೌದು, ಏನಪ್ಪ ಆ ಫುಲ್ ಸ್ಟಾಪ್ ಅಂದರೆ, ನೀವು ಒಂದು ಚಿಕ್ಕ ಮಕ್ಕಳಿಗಾದರೂ ರೆಸ್ಪೆಕ್ಟ್ ಕೊಟ್ಟರೆ ಅದು ರೆಸ್ಪೆಕ್ಟ್ ಆಗಿ ಇರುತ್ತೆ. ಆಗ ನಿಮಗೆ ತಾನಾಗೆ ರೆಸ್ಪೆಕ್ಟ್ ಬರುತ್ತೆ. ನೀವೇ ಏಕವಚನದಲ್ಲಿ ಮಾತನಾಡಿದರೆ ನಿಮಗೆ ರೆಸ್ಪೆಕ್ಟ್ ಸಿಗುವುದಿಲ್ಲ ಎಂದು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡಗೆ ಬೆವರಿಳಿಸಿದ್ದಾರೆ. ನೀವು ಹೆಣ್ಣು ಮಕ್ಕಳ ಪರವಾಗಿ ಯಾರೆಲ್ಲ ನಿಂತಿದ್ದಾರೆ ಎಂದು ಕೈ ಎತ್ತಿ ಅಂದಿದಾಗ ಯಾರೂ ಕೂಡ ಕೈ ಎತ್ತುವುದಿಲ್ಲ ಹೆಣ್ಣು ಮಕ್ಕಳು. ಅಶ್ವಿನಿ ಗೌಡ ಒಬ್ಬರು ಮಾತ್ರ ಕೈ ಎತ್ತುತ್ತಾರೆ. ಹೌದು, ಇಷ್ಟೊಂದು ಕೈಗಳು ಎತ್ತಿದ್ದಾರೆ ಅಂತ ಕಿಚ್ಚ ಸುದೀಪ್ ಅವರು ಅವಮಾನ ರೀತಿ ಮಾಡಿದ್ದಾರೆ ಅಶ್ವಿನಿ ಗೌಡ ಅವರಿಗೆ. ಅಶ್ವಿನಿ ಗೌಡ ಅವರಿಗೆ ಮುಖಭಂಗ ಆಗಿದೆ ಆ ಮಾತಿನಿಂದ. ಹೌದು ವೀಕ್ಷಕರೇ, ಅಶ್ವಿನಿ ಗೌಡ ಅವರು ಎಲ್ಲದಕ್ಕೂ ಪದೇ ಪದೇ ಸ್ಟ್ಯಾಂಡ್ ತಗೊಳ್ತೀನಿ ಸ್ಟ್ಯಾಂಡ್ ತಗೊಳ್ತೀನಿ ಅಂತಾರೆ. ಆದರೆ ಯಾವುದೂ ಕೂಡ ಸರಿಯಾಗಿ ಸ್ಟ್ಯಾಂಡ್ ಇರೋದಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು. ಹೀಗೆ ಮುಂದಿನ ಎಲ್ಲ ಅಪ್ಡೇಟ್ಗಾಗಿ ಈ ಚಾನಲನ್ನು ತಪ್ಪದೇ ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.